मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಚರ್ಚೆ ಏನು ಅಂತಂದ್ರೆ, ಮೈಂಡ್ ಸೆಟ್, ಭಾರತೀಯರ ಮೈಂಡ್ ಸೆಟ್ ಕರಪ್ಟ್ ಆಗೋಗಿದೆ. ಕರಪ್ಟ್ ಆಗೋಗಿದೆ. ಯಾವ ಮಟ್ಟಕ್ಕೆ ಕರಪ್ಟ್ ಆಗೋಗಿದೆ ಅಂತಂದ್ರೆ, ಬ್ರೈನ್ ವಾಶ್ ಮಾಡೋರು ಮನೆ ಮನೆಗಳನ್ನ ಒಡೆದು ಬಿಟ್ಟಿದ್ದಾರೆ. ಬ್ರೈನ್ ಯಾರು ವಾಶ್ ಮಾಡ್ತಾ ಇದ್ದಾರೆ? RSS, ಸಂಘ ಪರಿವಾರ ಮತ್ತು ಉಳಿದಂತಹ ಎಲ್ಲ ಪ್ರಮುಖ ಹಂತಗಳಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಇವತ್ತು ಕೊನೆ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ, ನಮ್ಮ ಮನೆಗಳಿಗೆ ಬಂದು ಕೂತಿದ್ದಾರೆ. ಅಣ್ಣ ತಮ್ಮನ್ನ, ಗಂಡ ಹೆಂಡತಿಯನ್ನ ಹೊಡೆದು ಅವ್ರ ತಲೆಯಲ್ಲಿ ಮೈಂಡ್ ಸೆಟ್ನ, ಆ ಮೈಂಡ್ ಸೆಟ್ ವರ್ಕ್ ಮಾಡದಿರೋ ಹಾಗೆ ಅದನ್ನ ಸ್ಮ್ಯಾಶ್ ಮಾಡ್ತಾ ಇದ್ದಾರೆ. ಇದು RSSನ ಶತಮಾನಗಳ ತಂತ್ರಗಾರಿಕೆ. ಇವತ್ತು ಎಲ್ಲೇ ಹೋದ್ರೂ ನಾವು ಎರಡು ರೀತಿಯ ವಾದಗಳನ್ನ ಕೇಳೋ ಹಾಗೆ ಮಾಡಿದ್ದಾರೆ. ನಾನಿವತ್ತು ಮನೆ ಮನೆಗೆ ಗಾಂಧಿ ಅನ್ನೋ ಅಭಿಯಾನ ನಮ್ಮ ಚಾನಲ್ ಶುರು ಮಾಡಿದೀವಿ. ಗಾಂಧಿ ಚಿತ್ರವನ್ನ ಕೊಡೋದಕ್ಕೆ ಒಬ್ಬ ಅಧಿಕಾರಿಯನ್ನ ಭೇಟಿ ಮಾಡಿದ್ದು. ಆ ಸಂದರ್ಭದಲ್ಲಿ ಒಬ್ಬ ನಿವೃತ್ತ ಅಧಿಕಾರಿ ಇದ್ರು. ಆ ನಿವೃತ್ತ ಅಧಿಕಾರಿ ಹೇಳಿದ್ದೇನು ಅಂತಂದ್ರೆ, ಗಾಂಧಿ ಯಾರಿಗ್ ಬೇಕೀಗ, ಯಾರಿಗ ಅರ್ಥ ಆಗುತ್ತೆ, ನಿಮ್ಗೇನೋ ಹೇಳ್ತೀರಾ, ಈಗಿನ ಯಾರಿಗ ಯಾರು ಗಾಂಧಿ ಗೊತ್ತಾಗುತ್ತೆ ಅಂದ್ರೆ, ನನ್ ನಿಜ ಶಾಕ್ ಆಗೋಯ್ತು ನನಗೆ. ಗಾಂಧಿ ಯಾರಿಗ್ ಗೊತ್ತು, ಗಾಂಧಿ ಯಾರಿಗ್ ಬೇಕು ಅಂದ್ರೆ, ನಿವೃತ್ತ ಅಧಿಕಾರಿ ಸರ್ಕಾರದ ಎಲ್ಲ ಸವಲತ್ತುಗಳನ್ನ ಬಳಸಿ, ಗಾಂಧಿ ಕೊಟ್ಟ ಈ ಸಂವಿಧಾನ, ಈ ದೇಶ ಎಲ್ಲವನ್ನ ಬಳಸ್ಕೊಂಡು ಅಧಿಕಾರಿ ಮಾತನಾಡಿದ್ದೇನು. ಕೊನೆಗೆ ಅವ್ರು ಹೇಳ್ತಾರೆ, ಅಮಿತ್ ಶಾ ಏನೋ ಬಾಯಿ ಮಾತು ಕೇಳಿರ್ಬೋದು, ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಏನೋ ಹೇಳಿರೋ ಅದನ್ನ ಹಿಂಗ್ ತಿರುಗಿಸ್ತಾ ಇದ್ದಾರೆ ಅಂತೇಳಿ. ಒಬ್ಬ ಆತ ದಲಿತ ಕೂಡ. ಅಂದ್ರೆ ನಮ್ಮ ಮೈಂಡ್ ಸೆಟ್ ಏನಾಗಿದೆ? ಸಂಸತ್ತಲ್ಲಿ ನಿಂತ್ಕೊಂಡು ಹೋಮ್ ಮಿನಿಸ್ಟರ್ ಹಂಗ್ ಮಾತಾಡೋ, ಅಂಬೇಡ್ಕರ್ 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 ಅಂತ ಹೆಸರು ಹೇಳೋದೊಂದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತದ್ ಹೇಳೋದೊಂದು ಫ್ಯಾಷನ್ ಆಗ್ಬಿಟ್ಟಿದೆ ಅನ್ನೋದು ಬಾಯಿ ತಪ್ಪು ಹೇಳಿದ್ದಾರೆ. ಓಕೆ, ಬಾಯಿ ತಪ್ಪು ಹೇಳಿರೋ ಕ್ಷಮೆ ಕೇಳಬಹುದಾಗಿತ್ತಲ್ಲ. ಸೊ ಆ ರೀತಿಯ ಆಲೋಚನೆ ಬಿಟ್ಟು ಏನೋ ಹೇಳ್ಬಿಟ್ಟಿದ್ದಾರೆ, ಏನೋ ಇವ್ರು ದಾರಿ ತಪ್ಪಿಸ್ತಾ ಇದ್ದಾರೆ. ಅಂದ್ರೆ ಅನುಕೂಲ ಸಿಂಧು, ಅಷ್ಟ್ರ ಮಟ್ಟಕ್ಕೆ ಈಗ ಮೈಂಡ್ ಕರಪ್ಟ್ ಆಗಿದೆ. ಈ ಮೈಂಡ್ ಯಾಕೆ ಕರಪ್ಟ್ ಆಗಿದೆ, ಹೇಗೆ ಕರಪ್ಟ್ ಮಾಡ್ತಾರೆ ಅನ್ನೋದು ನಮಗಿಂತ ಚೆನ್ನಾಗಿ ವಿವರಿಸ್ತಾರೆ ಹನುಮೇಗೌಡರು. ಜೊತೆಗೆ ಇವತ್ತು ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆ ಆಗಿದೆ. ಭ್ರಷ್ಟಾಚಾರದಲ್ಲಿ ಇಲ್ಲದೇ ಇರೋ ಡಾಕ್ಯುಮೆಂಟ್ಗಳನ್ನ ಸೃಷ್ಟಿ ಮಾಡಿ ಇಡೀ ಅಷ್ಟಾಸ್ತಿ ಸಂಗ್ರಹ ಮಾಡ್ತು, ಇಷ್ಟ ಸಂಗ್ರಹ ಮಾಡ್ತು ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೇಳ್ತದೆ ಬಿಜೆಪಿ. ಹಾಗೆ ಯಡಿಯೂರಪ್ಪ ಮಾಡಿರ್ತಕ್ಕಂಥ ಅಕ್ರಮಗಳೇನು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕೂಡ ವರದಿ ಕೇಳಿದೆ ಮತ್ತು ಪೋಕ್ಸೋ ಪ್ರಕರಣದಲ್ಲಿ ಅವರಿಗೆ ಜಾಮೀನು ಕೂಡ ಕೊಟ್ಟಿಲ್ಲ. ಇವೆಲ್ಲವನ್ನ ಕುರಿತು ಚರ್ಚೆ ಮಾಡೋಣ. ಹನುಮೇಗೌಡರು RSS ನ ಮುಖ್ಯಸ್ಥರು. ಯಾರೋ ಕೇಳಿದ್ರು ಕೆಲವು ಹಲವಾರು ಗುಂಪುಗಳಲ್ಲಿ, ಆ ಗುಂಪುಗಳು ಕೇಳಿರೋ ಉತ್ತರ ಕೊಡ್ತೀನಿ. ಯಾವ RSS ಮುಖ್ಯಸ್ಥ ಹನುಮೇಗೌಡ ಅಂತ ಹೇಳಿ? ಅವ್ರ ವಯಸ್ಸಿಗಾದ್ರೂ ಬೆಲೆ ಬೇಡವಾ ಹನುಮೇಗೌಡರ ವಯಸ್ಸಿಗೆ? ಏನು ಹನುಮೇಗೌಡರು ಯಾವ RSSಗೆ ಮುಖ್ಯಸ್ಥ ಅಂತಂದ್ರೆ, ಯಾಕೆ ನಾನು ಮಾತನ್ನ ಅವ್ರಿಗೆ ಗೌರವ ಕೊಡ್ತೀನಿ ಅಂದ್ರೆ, RSS ನೋಂದಾಯಿತ ಸಂಸ್ಥೆ ಅಲ್ಲ ಅದು. ನಮ್ಮ ದೇಶದ ಯಾವುದೇ ಕಾನೂನು ಪ್ರಕಾರ ನೋಂದಾವಣೆ ಆಗಿಲ್ಲ ಅದು. ನಮ್ಮ ದೇಶದಲ್ಲಿ ಯಾವ್ದಾದ್ರು ಸಂಸ್ಥೆ ನೋಂದಾವಣೆ ಆಗಿಲ್ಲ ಅಂದ್ರೆ ಅದಕ್ಕೆ ಏನಂತೀವಿ? ಅದಕ್ಕೆ ನಾವು ಕಾನೂನು ಬಾಹಿರ ಅಕ್ರಮ ಸಂಸ್ಥೆ ಅಂತ ಕರಿತೀವಿ. ಈ RSS ಇದೆ, ನಾನು ಹೇಳೋ RSS ಮುಖ್ಯಸ್ಥ ಇದೆಯಲ್ಲ, ಇದು ನೋಂದಾಯಿತ ರಿಜಿಸ್ಟರ್ಡ್ RSS ನ ಮುಖ್ಯಸ್ಥ ಹನುಮೇಗೌಡರು ಮಾತನಾಡ್ತಾರೆ ನಮ್ಮ ಜೊತೆ. ಚರ್ಚೆಗೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ
ಸರ್. ಮೈಂಡ್ ಸೆಟ್ ಕರೆಕ್ಟ್ ಆಗೋಗಿದೆ ಅಂದ್ರೆ ನಾವು ಹಳ್ಳಿ ಭಾಷೆ ಹೇಳಿದ್ರೆ ಮಿಷಿನ್ ಕೆಟ್ಟೋಗಿದೆ ಅಂತ.
ಮೈಂಡ್ ಸೆಟ್ ಕರಪ್ಟ್ ಆಗಿಲ್ಲ, ಕರಪ್ಟ್ ಮಾಡಿದ್ದಾರೆ, ಅಂದ್ರೆ ಕೆಡಿಸಿದ್ದಾರೆ. ಯಾವುದನ್ನ ಎಲ್ಲಿ ಯಾವಾಗ ಕೆಡಿಸ್ಬೇಕೋ ಹಾಗೆ ಕೆಡಿಸ್ತಾ ಇರ್ತಾರೆ. ನಿಮ್ಗೆ ಗೊತ್ತಿರ್ತದೆ, ಪೆಟ್ರೋಲ್ ಹಾಕದೆ ಇದ್ದಾಗ ಗಾಡಿ ಸ್ಟಾರ್ಟೇ ಆಗಲ್ಲ. ಅವಾಗ ಅವ್ರಿಗೆ ಗೊತ್ತಿರ್ತದೆ ಪೆಟ್ರೋಲ್ ಆಗಿದ್ರೆ ಗಾಡಿ ಸ್ಟಾರ್ಟ್ ಆಗತ್ತೆ ಅಂತೇಳಿ. ಅದೇ ರೀತಿಯಲ್ಲಿ ಬ್ಯಾಟ್ರಿ ಕನೆಕ್ಷನ್ ತೆಗೆದ್ಬಿಡ್ತಾರೆ, ಆಗ ಗಾಡಿ ಸ್ಟಾರ್ಟ್ ಆಗಲ್ಲ. ಅವ್ರಿಗೆ ಗೊತ್ತಿರ್ತದೆ ಬ್ಯಾಟ್ರಿ ಕನೆಕ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿ. ಹೀಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ತಮ್ಮವರನ್ನ ಕೂಡಿಸಿ ಅಧಿಕಾರದ ದುರ್ಬಳಕೆಯನ್ನ ಮಾಡಿಕೊಂಡಿರುವಂತಹ RSSನವರು ತಮಗೆ ಬೇಕಾದಾಗ ಬೇಕಾದ್ದನ್ನ ಕರೆಕ್ಟ್ ಮಾಡುವಂಥದ್ದು, ಒಂದು ಕೆಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅತ್ಯಂತ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಒಂದು 30 ವರ್ಷಗಳು ಅಂದ್ರೆ 89ನೇ ಇಸ್ವಿಯಿಂದ 2023ರವರೆಗೆ, ಅಂದ್ರೆ ಸುಮಾರು 30-35 ವರ್ಷಗಳಲ್ಲಿ ಕೆಡಿಸಿರೋ ಅಷ್ಟು ಈ ಹಿಂದೆ ಕೆಡಿಸಿರ್ಲಿಲ್ಲ, ಅಷ್ಟು ಕೆಡಿಸ್ಬಿಟ್ಟಿದ್ದಾರೆ. ಅದಕ್ಕೆ ಕೆಡಿಸಿದ್ದಾರೆ ಅನ್ನೋಂಥದಕ್ಕೆ ಜನನೂ ಹಾಗೆ ಇದ್ದಾರೆ. ಅವರು ಕೆಟ್ಟೋಗಿದೆ ಅಂತ ಹೇಳಿ ಬಿಟ್ರೆ ಕೆಟ್ಟೋದ್ ಹಾಗೆ. ನಿಮಗೆ ಇದಕ್ಕೆ ಒಂದು ತಮಾಷೆಯಾಗಿರುವಂತಹ ಒಂದು ಇದನ್ನ ಹೇಳಬಹುದು. ಈ ಆನೆಯನ್ನ, ಪಳಗಿಸಿದ ಆನೆಯನ್ನ ನೀವು ನೋಡಿರ್ತೀರಿ. ಅವರು ಆ ಕಾಲಿಗೆ ಒಂದು ಚೈನ್ ಕಟ್ಬಿಟ್ಟು ಎಲ್ಲ ಒಂದ್ ಕಡೆ ಬಿಟ್ಟಿರ್ತಾರೆ, ಸುಮ್ಮನೆ ಹಂಗೆ ಒಂದು ಗಂಟು ಹಾಕಿರ್ತಾರೆ, ಅದಕ್ಕೆ ಕಟ್ಟಿರೋದೇ ಇಲ್ಲ.
ಅದಲ್ಲೇ ಇರ್ತದೆ, ಅಲ್ಲಾಡ್ಕೊಂಡು ಬೇರೆ ಹೋಗೋದೇ ಇಲ್ಲ, ಅದಲ್ಲೇ ಇರ್ತದೆ. ಆಕ್ಚುಲಿ ಅದನ್ನು ಕಟ್ಟಿರೋದಿಲ್ಲ, ಸುಮ್ಮನೆ ಕಾಲಿಗೆ ಒಂದು ಚೈನ್ ಹಾಕಿರ್ತಾರೆ ಅಷ್ಟೇ. ಅದನ್ನ ಚೈನ್ ಅನ್ನ ಯಾವುದೋ ಒಂದು ಕಂಬಕ್ಕೆ ಕಟ್ಟಿರ್ತಾರೆ ಅಂತ ಏನಿಲ್ಲ, ಸುಮ್ಮನೆ ಅಲ್ಲಿ ಚೈನ್ ಹಾಕಿ ಅಲ್ಲಿ ಬಿಟ್ಟಿರ್ತಾರೆ ಅಷ್ಟೇ. ಅದು ಆನೆ ನನ್ನನ್ನು ಕಟ್ಟಾಗಿದೆ ಅಂತ ತಿಳ್ಕೊಂಡು ಅಲ್ಲೇ ಇರ್ತದೆ. ಇನ್ನೂ ನಿಮ್ಗೆ ಹೇಳಬೇಕು ಅಂದ್ರೆ, ಕುದುರೆ ತುಂಬಾ ಓಡ್ತಾ ಇರ್ತದೆ. ಆ ಕುದುರೆಗೆ ಒಂದು ಸುಮ್ಮನೆ ಒಂದು ದಾರವನ್ನ ಅಲ್ಲಿ ಯಾವುದೋ ಒಂದು ಗಿಡಕ್ಕೆ ಕಟ್ಟಿರ್ತಾರೆ. ಆ ಕುದುರೆಯ ಶಕ್ತಿಗೆ ಹಿಂಗೆ ಎಳೆದ್ರೆ ಆ ಗಿಡ ಮುರಿದೋಗುತ್ತೆ. ಅದೇ ರೀತಿಯಲ್ಲಿ ಆನೆಗೆ ಇರುವ ಶಕ್ತಿ ಮರವನ್ನೇ ಬೀಳಿಸ್ಬಿಡುತ್ತೆ. ಅಷ್ಟು ಶಕ್ತಿ ಇದ್ರೂ ಕೂಡ ಆನೆ ಆಗ್ಲಿ ಅಥವಾ ಕುದುರೆ ಆಗ್ಲಿ ಅಲ್ಲಿ ಅವ್ರು ಹೇಳದಂಗೆ ಕೇಳ್ಕೊಂಡಿರ್ತದೆ. ಅದೇ ರೀತಿಯಲ್ಲಿ RSSನವರು, RSSನ ಪ್ರಮುಖರು ಈ ಜನರಿಗೆ ಏನಾದ್ರೂ ಒಂದು ಹೇಳಿದ್ರೆ ಅದು RSSನವರು ಹೇಳ್ತಾರಲ್ಲ, ಅದು ಸತ್ಯ. ಅದಕ್ಕೆ ಹೇಗೆ ಕರಪ್ಟ್ ಮಾಡಿದ್ದಾರೆ ಅಂತ ನಾನು ಆಗ್ಲೇ ಹೇಳಿದ್ನಲ್ಲ, ಬ್ಯಾಟ್ರಿ ಕನೆಕ್ಷನ್ ತೆಗೆದಿದಾರೋ, ಪೆಟ್ರೋಲ್ದು ನಾಬ ಆಫ್ ಮಾಡಿದಾರೋ ಅಥವಾ ಪೆಟ್ರೋಲ್ ಹಾಕಿಲ್ಲ ಅನ್ನೋದು ಇವ್ರಿಗೆ ಗೊತ್ತಿರ್ತದೆ. ಆದ್ರೆ ಈ ಜನರಿಗೆ ಅದೇನು ಗೊತ್ತಾಗಲ್ಲ. ಹೆಂಗೆ ಗೊತ್ತಾಗಲ್ಲ, ಯಾಕೆ ಗೊತ್ತಾಗಲ್ಲ ಅನ್ನುವಂಥದ್ದನ್ನ ನಿನ್ನೆ ದೆಹಲಿಯ ಚುನಾವಣಾ ಪ್ರಣಾಳಿಕೆ ಬಿಜೆಪಿಯವರು ಬಿಟ್ಟಿದಾರಲ್ಲ, ಅದನ್ನ ನೋಡಿದ್ರೆ ಗೊತ್ತಾಗತ್ತೆ. ಅಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದರೆ ಪ್ರತಿ ಮಹಿಳೆಗೆ 2,500 ರೂಪಾಯಿ ಉಚಿತ. ಅಂದ್ರೆ ಪ್ರತಿ ತಿಂಗಳು ಮಹಿಳೆಯರಿಗೆ.
ನಾಚಿಕೆ ಆಗಲ್ಲ ಅವ್ರಿಗೆ? ನಾಚಿಕೆ ಆಗಲ್ವಾ ಇವ್ರಿಗೆ? ನಾಚಿಕೆ ಆಗಲ್ವಾ ಇವ್ರಿಗೆ?
ಅದು ಒಂದೇ ಅಲ್ಲ, ಅದರ ಜೊತೆಗೆ ಯಾರು ಗರ್ಭಿಣಿಯರಿದ್ದಾರೆ ಆ ಗರ್ಭಿಣಿಯರಿಗೆ ಲಂಸಮ್ ಅಮೌಂಟ್ 21,000 ರೂಪಾಯಿ ಅಟ್ ಎ ಟೈಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಲ್ಲದೆ 60ರಿಂದ 70 ವರ್ಷದ ಹಿರಿಯ ನಾಗರಿಕರಿಗೆ ಅವರಿಗೆ 2,500 ರೂಪಾಯಿ ಪಿಂಚಣಿ ಕೊಡ್ತೀನಿ ಅಂತ ಹೇಳಿದ್ದಾರೆ. 70 ವರ್ಷ ಮೇಲ್ಪಟ್ಟಂತಹ ವಿಧವೆಯರು ಅಂಗವಿಕಲರಿಗೆ 3,000 ರೂಪಾಯಿ ಪಿಂಚಣಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ದೀಪಾವಳಿ ಮತ್ತು ಹೋಳಿ ಹಬ್ಬದ ಸಮಯದಲ್ಲಿ ಉಚಿತ ಅಡಿಗೆ ಸಿಲಿಂಡರ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಇತರೆ ಬೇರೆ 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 ಬೇರೆವೆಲ್ಲ ಕೊಡ್ತೀವಿ ಅಂತ ಹೇಳಿರ್ತಾರೆ. ಅದನ್ನ ಡೀಟೇಲ್ ಆಗಿ ಚರ್ಚೆ ಮಾಡೋದು ಬೇಡ. ನಾನು ಈಗ ಹೇಳುವ ಏನು ವಿಚಾರಗಳು ಇದ್ವಲ್ಲ, ಅದರ ಜೊತೆಗೆ ಈಗಾಗಲೇ ಅಲ್ಲಿ ಆಡಳಿತದಲ್ಲಿರುವಂತಹ ಜನಸಾಮಾನ್ಯ ಪಕ್ಷ, ಆಮ್ ಆದ್ಮಿ ಪಕ್ಷ ಯಾವುದು ಕರೆಂಟು ಉಚಿತವಾಗಿ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಬಸ್ ಫ್ರೀಯಾಗಿ ಮಾಡಿದ್ದಾರೆ, ವಿದ್ಯಾಭ್ಯಾಸ ಇದೆಲ್ಲ ಏನು ಯೋಜನೆಗಳನ್ನು ತಂದಿದ್ದಾರೆ, ಆರೋಗ್ಯಕ್ಕೆ ಸಂದಿರುವಂತಹ ಯೋಜನೆಗಳಿದೆ, ಅವೆಲ್ಲವೂ ಕೂಡ ಮುಂದುವರಿಸ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಅಂದರೆ ಈ ಹಿಂದೆ
ಇವೆಲ್ಲ ಮುಂದುವರ್ಸ್ಬೇಡಿ, ಇವೆಲ್ಲ ಮಾಡಬಾರ್ದಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಹಾಕಿದ್ ಇವರೇ. ಕರ್ನಾಟಕದಲ್ಲಿ ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂತ ಟೀಕೆ ಮಾಡಿದ್ ಇವರೇ. ಇದರಿಂದ ದೇಶ ಶ್ರೀಲಂಕಾ ಆಗೋಗುತ್ತೆ, ಬಾಂಗ್ಲಾ ಆಗೋಗುತ್ತೆ, ಪಾಕಿಸ್ತಾನ ಆಗೋಗುತ್ತೆ ಅಂತ ಹೇಳಿ ಜನರಿಗೆ ತಲೆ ತುಂಬಿದ್ದು, ತಲೆ ತಿರುಗಿಸಿದ್ದು, ಗೋಧಿ ಮೀಡಿಯಾಗಳು ಟೀಕೆ ಮಾಡಿದ್ದು ಇದನ್ನೇ ಅಲ್ಲವೇ?
ಈ ಹಿಂದೆ ಇದನ್ನ ಆಪ್ನವರು ಕೊಟ್ಟಾಗ ಅದನ್ನ ನೋಡಿ ಕರ್ನಾಟಕ ಕಾಂಗ್ರೆಸ್ನವರು ಉಚಿತವನ್ನ ಘೋಷಣೆ ಮಾಡಿದಾಗ ಬಿಟ್ಟಿ ಭಾಗ್ಯಗಳಿಂದ ದೇಶ ದಿವಾಳಿ ಆಗತ್ತೆ, ದಿವಾಳಿ ಆದ್ರೆ ಪಾಕಿಸ್ತಾನ ಶ್ರೀಲಂಕಾದಂತೆ ಜನ ಬೀದಿ ಬೀದಿಗಳಲ್ಲಿ ಬಾಯಿ ಬಾಯಿ ಬಿಡ್ಕೊಳ್ತಾರೆ, ದೇಶ ಸತ್ಯನಾಶ ಆಗತ್ತೆ, ಆರ್ಥಿಕ ದಿವಾಳಿ ಆಗೋಗುತ್ತೆ ಅನ್ನಂತಹ ಕಿರುಚಾಟವನ್ನ ಅರುಚಾಟವನ್ನ ಬಿಜೆಪಿ ನಾಯಕರು ಮಾತ್ರ ಮಾಡಲಿಲ್ಲ. ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿ ಬೀದಿ ಬೀದಿಗಳಲ್ಲಿ ಬಿಕನಾಸಿಗಳಂತೆ ಇರುವಂತಹ RSS ನ ಚೇಲಾಗಳು, ಅವರಿಗೆ ಚಡ್ಡಿ ಹಾಕೊಳ್ಳಿಕ್ಕೂ ಸರಿಯಾಗಿ ಬರಲ್ಲ. ಆ ಚಡ್ಡಿ ಹಾಕ್ಲಿಕ್ಕೂ ಅಯೋಗ್ಯರಾಗಿರುವಂತಹ ಈ RSS ಮತ್ತು RSS ನ ಇನ್ಫ್ಲೂಯೆನ್ಸ್ಡ್ ಅಂದ್ರೆ RSS ನ ಪ್ರಭಾವದಿಂದ ಇರುವಂತಹ ಜನ ಲಬ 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 ಅಂತ ಬಾಯಿ ಪಡ್ಕೊಂಡ್ರು. ಇದನ್ನೇ ಜನರನ್ನ ಕರಪ್ಟ್ ಮಾಡಿದ್ದಾರೆ ಅಂತ ನೀವು ಹೇಳಿರೋದು, ಇದನ್ನೇ ಕೆಡಿಸಿಟ್ಟಿದ್ದಾರೆ ಅಂತ ನಾನು ಹೇಳ್ತಿರೋದು. ಅಂದ್ರೆ ಮಿಷಿನರಿ ಕೆಟ್ರೆ ಪರವಾಗಿಲ್ಲ, ತಲೆ ಕೆಟ್ರೆ ಭಾರಿ ಡೇಂಜರ್. ಒಂದು ಕೈಯೋ ಒಂದು ಕಾಲೋ ಹಾಳಾದ್ರೆ ಜಗತ್ತಿಗೆ ನಾಶ ಆಗಲ್ಲ, ಆದ್ರೆ ತಲೆ ಕೆಡಿಸಿದಾರಲ್ಲ, ಈ ತಲೆ ಕೆಡಿಸಿರುವಂತಹ ಈ ಅವಿವೇಕಿಗಳು RSS ಸ್ವಯಂ ಸೇವಕರು ಅಂತ ಹಣೆ ಪಟ್ಟಿ ಕಟ್ಕೊಂಡಿದ್ದಾರಲ್ಲ, ಇಂತಹ ಸ್ವಯಂ ಸೇವಕರು, ಅವರಿಗೆ ನಾನು ಹೇಳ್ತಿರ್ತೀನಿ, ಆ ಸ್ವಯಂ ಸೇವಕರನ್ನ ಅಂಧಭಕ್ತಿಯ ಅವಿವೇಕಿ, ಮೂರ್ಖ, ಮುಟ್ಟಾಳ, ವಂಚಕ, ನೀಚ, ಸ್ವಂತಿಕೆ, ಸ್ವಾಭಿಮಾನ, ಸ್ವಚಿಂತನೆ ಎಲ್ಲ ಕಳ್ಕೊಂಡು ಬಿಜೆಪಿಯವರಿಗೆ ಗುಲಾಮರಾದಂತಹ ನಾಚಿಕೇಡು, ನಾಚಿಕೆ, ಮಾನ, ಮರ್ಯಾದೆ ಎಲ್ಲ ಬಿಟ್ಟಂತಹ ಈ ಅವಿವೇಕಿಗಳಿಂದ ಇವತ್ತು ದೇಶ ಹಾಳಾಗ್ತಾ ಇದೆ.
ಕೆಂಪೇಗೌಡ್ರೆ, ನಂಗೆ ಯಾಕೆ ನಂಗೆ ನಗು ನಗು ಬರ್ತಾ ಇದೆ, ಹಾಗೆ ಕಣ್ಣೀರು ಬರ್ತಾ ಇದೆ. ಯಾಕೆಂದ್ರೆ ಇವರು ಇಲ್ಲಿ ಎಲೆಕ್ಷನ್ ಗೆದ್ರು ಕರ್ನಾಟಕದವರು, ಅದಕ್ಕೆ ಅವ್ರು ಅಲ್ಲಿ ಚುನಾವಣೆ ಗೆಲ್ಲಬೇಕು ಅಂತೇಳಿ ಘೋಷಣೆ ಮಾಡಿದ್ರು. ಆದ್ರೆ ಇಲ್ಲಿ ಇಷ್ಟು ಇನ್ನೂ ಒಂದ್ 2 ವರ್ಷ ಆದ್ರೂ ಇನ್ನೂ ಅವರು ಸರ್ಕಾರ ಮಾಡಕ್ ಬಿಡ್ತಾ ಇಲ್ಲ. ಅವ್ರ ಯೋಜನೆಗಳನ್ನು ಜಾರಿ ಮಾಡೋದು, ಅವರು ಇಡೀ ದಿವಾಳಿ ಮಾಡೋದು ಅಂತ ಹೇಳಿದ್ರು. ಅಂದ್ರೆ ನೀವ್ ಹೇಳೋದಿಲ್ಲ ಈಗ ತಲೆ ಕೆಡಿಸಿದ್ದಾರೆ, ತಲೆ ಕೆಟ್ಟರೆ ಏನ್ ಮಾಡಲ್ಲ. ಈ ತಲೆ ಕೆಡಿಸಿ ಬರೀ ಜನಗಳ ತಲೆ ಕೆಡಿಸಿಲ್ಲ, ಇಡೀ ದೇಶನ ನಾಶ ಮಾಡ್ತಾರೆ. ಈ ದೇಶಕ್ಕಾಗಿ ದುಡಿದವ್ರನ್ನ ಅವ್ರೇನು ಅಲ್ಲ ಅನ್ನಿಸ್ತಾ ಇದಾರೆ. ಅದು ನನಗೆ ನಗು ಕಣ್ಣೀರ್ ತರಿಸ್ತಾ ಇದೆ, ಬಹಳ ದುಃಖ ಆಗ್ತಾ ಇದೆ. ಅದಕ್ಕೆ ನಾವು ನಮ್ಮ ಜೀವನನೇ ತ್ಯಾಗ ಮಾಡಿ ನಾವು ಓಡಾಡ್ತಾ ಇದೀವಿ ನಾವು.
ಅದನ್ನೇ ನಾನು ಹೇಳ್ತಾ ಇರೋದು.
ಈ RSS ನವರು ಜನರ ತಲೆಯನ್ನ ಕೆಡಿಸಿದ್ದಾರೆ. ಜನರ ಕೈಕಾಲು ಅಥವಾ ಕಣ್ಣು ಕಿವಿ ವ್ಯತ್ಯಾಸ ಆದ್ರೆ ಅದನ್ನ ರಿಪೇರಿ ಮಾಡಿಸ್ಕೋಬಹುದು, ಆದ್ರೆ ತಲೆ ಕೆಟ್ಟಿರುವಂತದನ್ನ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸುಲಭವಾಗಿ ರಿಪೇರಿ ಆಗಲ್ಲ. ಆದರೆ ಯಾವನೋ ಒಬ್ಬ ಮೂರ್ಖ ಒಂದು ಸ್ಥಾನದಲ್ಲಿ ಕೂತ್ಕೊಂಡು ಅವನು ಹೇಳಿದ್ದನ್ನೆಲ್ಲ ತಲೆ ಅಲ್ಲಾಡಿಸ್ಕೊಂಡು ಕೇಳ್ತಾ ಇದ್ದಾರೆ ಅಂತಂದ್ರೆ ಇಂತಹ ಮೂರ್ಖತನ, ಇಂತಹ ನಂಬಿಕೆ
ಇದಕ್ಕೆ ಕಾರಣ ನನಗನ್ಸಿಕೆ, ನಿಮ್ಗೆ RSS ನ ತಂತ್ರಗಾರಿಕೆ ನಿಮ್ಗೆ ಗೊತ್ತು. ನನಗನ್ಸುತ್ತೆ ಬಹುಶಃ ನಮ್ಮ ದೇಶದಲ್ಲಿ ಶಿಕ್ಷಣದ ಕೊರತೆ, ಶಿಕ್ಷಣ ಇಲ್ಲದೆ ಇರೋದೇ ಇದಕ್ಕೆ ಕಾರಣ ಅಂತ.
ಅಲ್ಲ, ಇಲ್ಲ, ಈಗ ಶಿಕ್ಷಣ ಕಲ್ತಿರುವಂತವ್ರೆ ವಿದ್ಯಾವಂತರೇ, ಅಕ್ಷರಸ್ಥರೇ. ಅದಕ್ಕೆ ನಾನು ಹೇಳ್ತಾ ಇರ್ತೇನೆ ಸಾಕ್ಷರರು ಅಂತ.
ಅಲ್ಲಲ್ಲ, ಶಿಕ್ಷಣ ಅಂದ್ರೆ ನಾನು ಹೇಳ್ತಾ ಇರೋದು SSLC PUC ಅದಲ್ಲ, ಚಿಂತನೆ ಮಾಡತಕ್ಕಂಥ ಶಿಕ್ಷಣ, ನಿಮ್ಗೆ ಯೋಚನೆ ಮಾಡ್ತಕ್ಕಂಥ ಕಲ್ಸಂತ ಶಿಕ್ಷಣ.
ಸಾಕ್ಷರ ಇಲ್ಲ ಇಲ್ಲ, ಯಾರ್ಯಾರು ಹೆಚ್ಚೆಚ್ಚು ಓದಿದ್ದಾರೆ ಅಂತಹ ಸಾಕ್ಷರರು ರಾಕ್ಷಸರಾಗ್ತಾ ಇದ್ದಾರೆ. ತಿರುಗು ಮುರುಗಾಗಿದೆ. ಸಾಕ್ಷರ ರಾಕ್ಷಸ ಅಂದ್ರೆ ಅವ್ರೆಲ್ಲರೂ ಕೂಡ ಕೇವಲ ಓದು ಬರಹ ಬಲ್ಲಂತವರು ಮಾತ್ರ. ವಿದ್ಯಾವಂತರು ಅಂತ ಹೇಳಿದ್ರೆ ಬುದ್ಧಿವಂತರಾಗಿರ್ಬೇಕು, ವಿದ್ಯೆಯಿಂದ ಅವನಿಗೆ ಬುದ್ಧಿ ಇರಬೇಕು. ಆದ್ರೆ ದುರ್ದೈವ ಇವ್ರು ಯಾರು ಬುದ್ಧಿ ಇಲ್ಲದೆ ಇರುವಂತಹ ಅವಿವೇಕಿಗಳು. ಅದನ್ನೇ ನಾನು ಗುಲಾಮರು ಅಂತ ಹೇಳಿದ್ದು. ಇವತ್ತು ಆಗಿರೋದನ್ನೇ ಯಾರ್ಯಾರು ಹೆಚ್ಚೆಚ್ಚು ಓದಿದ್ದಾರೆ ಅವರೆಲ್ಲರೂ ಕೂಡ ಮೋದಿಯ ಗುಲಾಮರಾಗಿದ್ದಾರೆ. ಇವತ್ತು ನಾನೊಂದು ಕಾಲೇಜಿಗೆ ಹೋಗಿದ್ದೆ. ಆ ಕಾಲೇಜಿಗೆ ಹೋದಂತ ಸಂದರ್ಭದಲ್ಲಿ ಅವರು 3-4 PhD, ಒಂದೇ PhD ಮಾಡಿದ್ದಾರೆ, 4-5 ಡಿಗ್ರಿ ಮಾಡಿದ್ದಾರೆ. ನನ್ನ ಜೊತೆಯಲ್ಲಿ ಇನ್ನೊಬ್ರು ಇದ್ರು, ಅವರು ಕೂಡ 2 ಡಿಗ್ರಿ ಮಾಡಿದ್ದಾರೆ, 3 ಡಿಗ್ರಿ ಮಾಡಿದ್ದಾರೆ. ಆದ್ರೆ ಇವರಿಬ್ಬರೂ ಕೂಡ ಮೋದಿಯ ಅಭಿಮಾನಿಗಳೇ. ಆದ್ರೆ ಆಕಸ್ಮಿಕವಾಗಿ ಅವರು ಮೋದಿಯ ಈ ಆರ್ಥಿಕ ಕುಸಿತ, ದೇಶ ದಿವಾಳಿ ಆಗ್ತಾ ಇದೆ ಅಂತ ಮಾತುಗಳು ತೆಗೆದಾಗ ನಾನು ನೇರ ಹೇಳ್ಬಿಟ್ಟೆ, ಅವನೊಬ್ಬ ಮನೆ ಹಾಳ, ನಾನಿಂಥವನು ಅಂತ ನನ್ನ ಪರಿಚಯವನ್ನ ಮಾಡ್ಕೊಂಡ್ಬಿಟ್ಟೆ. ಅಲ್ಲಿಗೆ ಮುಗಿದಾಯ್ತು ಅವ್ರದ್ದು. ಅವ್ರು ನಾನು ಯಾರ ಹತ್ರ ಮಾತನಾಡ್ತಿದ್ದೀನಿ ಅನ್ನೋ ರೀತಿಗೆ ಬಂದ್ಬಿಡಿದ್ರು. ಅದಕ್ಕೆ ನಾನು ಹೇಳ್ತಿರೋದು, ಇವತ್ತು ಯಾರ್ಯಾರು ಹೆಚ್ಚೆಚ್ಚು ಓದಿದ್ದಾರೆ ಅಷ್ಟಷ್ಟು ಇವತ್ತು ದೇಶದ ವಿಚಾರದಲ್ಲಿ ಅವರು ಕುರುಡರಾಗಿದ್ದಾರೆ, ಬುದ್ಧಿಹೀನರಾಗಿದ್ದಾರೆ. ಇಂತಹ ಅಂದರೆ RSS ಹೇಳ್ತೋ ಮುಗೀತು, ಅದು ಸತ್ಯ. BJP Modi ಹೇಳಿದ್ನೋ ಅದು ಸತ್ಯ ಅನ್ನುವಂತಹ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ನಿಮ್ಗೆ ಇನ್ನೊಂದು ಇದೇ ಸಂದರ್ಭದಲ್ಲಿ ನೀವು ಉಲ್ಲೇಖ ಮಾಡಿದ್ರಿ, ಆ ವಿಷಯ ಬಿಟ್ಟೋಗುತ್ತೆ, ಅದಕ್ಕೆ ನೇರವಾಗಿ ಬರ್ತೀನಿ ನಾನು. ಯಡಿಯೂರಪ್ಪನ ಹೆಸರು ತೆಗೆದ್ರಿ. ಯಡಿಯೂರಪ್ಪನವರ ವಿಚಾರದಲ್ಲಿ ಎರಡು ಕೋರ್ಟ್ನಲ್ಲಿ ಎರಡು ವಿಚಾರಗಳು ನಿನ್ನೆ ವಿಚಾರಣೆ ಆಗಿದೆ. ಒಂದು, ಅವರು ಮಾಡಿರುವಂತ ಪೋಕ್ಸೋ ಪ್ರಕರಣ. ಅವರ ಧ್ವನಿ ಎಲ್ಲರಿಗೂ ಗೊತ್ತಾಗತ್ತೆ. ಅವ್ರು ಹೇಳಿರೋದು ಎಲ್ಲವೂ ಭಾರಿ ಸ್ಪಷ್ಟ ಇದೆ. ನೀ ಏನಕ್ಕೆ ನನ್ನ ಮಗಳನ್ನ ಒಳಗಡೆ ಕರ್ಕೊಂಡೋಗಿದ್ರಿ ಅಂದ್ರೆ ಅತ್ಯಾಚಾರ ಆಗಿದೆಯೋ ಇಲ್ಲ ಪರೀಕ್ಷೆ ಮಾಡ್ಲಿಕ್ಕೆ ಕರ್ಕೊಂಡೋಗಿದ್ದೆ ಅಂತ ಯಡಿಯೂರಪ್ಪನವ್ರು ಹೇಳಿರೋದು ಸ್ಪಷ್ಟವಾಗಿ ಎಲ್ಲರೂ ಕೇಳಿಸ್ಕೊಂಡಿದ್ದಾರೆ. ಹುಡುಗಿನ ರೂಮ್ ಒಳಗಡೆ ಇವರೊಬ್ಬರೇ ಹೋಗಿ ಪರೀಕ್ಷೆ ಏನ್ ಮಾಡ್ತಾರೆ? ಅದನ್ನ ಮಾಡ್ಬೇಕಾಗಿರೋರು ಡಾಕ್ಟರ್ ಏನ್ ಮಾಡ್ತಾರೆ?
ಡಾಕ್ಟರ್ ಇರೋ ಏನ್ ಮಹಿಳಾ ತಜ್ಞರ ಇರು ಸರ್, ಇರೋ ಪ್ರಸೂತಿ ತಜ್ಞರ?
ನಾನು ಮೊಮ್ಮಗಳ ತರ ಇದ್ದಾರೆ. ಆಯ್ತಪ್ಪ, ನೀನೇನ್ ಮಾಡ್ತೀಯ ಅಲ್ಲಿ ಮೊಮ್ಮಗಳನ್ನ ಕರ್ಕೊಂಡೋಗಿ? ಸ್ವಂತ ಮಗಳನ್ನ ಅಪ್ಪನೇ ಏನು ಮಾಡದೇ ಇದ್ದಾಗ ಯಾರೋ ಸಂಬಂಧ ಇಲ್ಲದೆ ಇರುವಂತ ನೀನು ಅವ್ರನ್ನ ರೂಮ್ನಲ್ಲಿ ಕರ್ಕೊಂಡೋಗಿ ಬಾಗಿಲಾಕೊಂಡು ನೀನೇನ್ ಮಾಡ್ತೀಯ? ಇದು ಏನೋ ಇದರಲ್ಲಿ ವೈಜ್ಞಾನಿಕ ತನಿಖೆಯಿಂದ ಅವ್ರದ್ದೇ ಧ್ವನಿ ಅನ್ನೋದು ಪುರಾವೆ ಆಗಿದೆ ಅನ್ನುವಂಥದ್ದು, ಅದಕ್ಕೆ ಆದೇಶವನ್ನು ಕೊಡುವಂತಹ ಒಂದು ವಿಚಾರಣೆ ಒಂದು ಹಂತದಲ್ಲಾದ್ರೆ, ಇನ್ನೊಂದು ಚೆಕ್ನಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ. ಭೂಮಿಯನ್ನ ಡಿನೋಟಿಫಿಕೇಶನ್ ಮಾಡಿ ಅದರಲ್ಲಿ ಅಕ್ರಮ ಆಗಿದೆ. ಇವೆಲ್ಲವೂ ಮೇಲ್ನೋಟಕ್ಕೆ ಸಾಬೀತಾಗಿರುವಂತಹ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ನೀವು ಡೀಟೇಲ್ ಅವರ ಎಲ್ಲ ಭ್ರಷ್ಟಾಚಾರದ ವಿಚಾರಗಳನ್ನ ನಮಗೆ ಮಾಹಿತಿಯನ್ನು ಒದಗಿಸಿ ಅಂತ ಕೇಳಿದ್ರೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ನೀವೆಲ್ಲ ಅದು ಹೇಳಬೇಕಾಗಿರೋದು, ನಾವೇ ಹೇಳ್ತೀವಿ, ನಾವು ಹೇಳ್ದಂಗೆ ನೀವು ಕೇಳಬೇಕು ಅಂತ ಹೇಳಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದ್ರೆ ಯಡಿಯೂರಪ್ಪ ಪ್ರಾಮಾಣಿಕ ಸಜ್ಜನ. ಯಾವಾಗ? ಈಗ ಮೋದಿ ಹೇಳಿದ್ಮೇಲೆ. ಅದೇ ಮೋದಿ ಹೇಳೋದಕ್ಕೆ ಮುಂಚೆ ಈ ದೇಶದ ಈ ರಾಜ್ಯದ ಅನೇಕರು ಭ್ರಷ್ಟ ಅಂತ ಹೇಳ್ಬಿಟ್ರು. ಸದಾನಂದ ಗೌಡ ಮಹಾನ್ ಭ್ರಷ್ಟ ಅಂತ ಹೇಳ್ದ, ಈಶ್ವರಪ್ಪ ಮಹಾನ್ ಭ್ರಷ್ಟ ಅಂತ ಹೇಳ್ದ, ಬಸವನಗೌಡ ಪಾಟೀಲ್ ಅವತ್ತಿಂದ ಇವತ್ತಿನವರೆಗೂ ಅದೇ ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಅವತ್ತಿಂದ ಇವತ್ತಿನವರೆಗೆ ಅದನ್ನೇ ಹೇಳ್ತಾ ಇದ್ರು. ಈಗ ಮಹಾನ್ ಪ್ರಾಮಾಣಿಕ. ಹೀಗೆ ಮೋದಿ ಹೇಳಿದ ನಂತರ ಎಲ್ಲರೂ ಪ್ರಾಮಾಣಿಕರು. ಕರ್ನಾಟಕದ ಮುನಿರತ್ನನು ಪ್ರಾಮಾಣಿಕ, ಇದರಲ್ಲಿ ಗೋಕಾಕಿನ ರಮೇಶ್ ಜಾರಕಿಹೊಳಿ ಪ್ರಾಮಾಣಿಕ, ಅಜಿತ್ ಪವಾರ್ ಪ್ರಾಮಾಣಿಕ, ಶಿಂದೆ ಪ್ರಾಮಾಣಿಕ, ಎಲ್ಲರೂ. ಅದೇ ಬಿಜೆಪಿಗೆ ಸೇರ್ತಾ ಇದ್ದಾಗ ಅವರೆಲ್ಲರೂ ಭ್ರಷ್ಟರು, ಕಡು ಭ್ರಷ್ಟರು, ಮಹಾನ್ ನೀಚರು, ಈ ರೀತಿಯ ವಿಚಾರಣೆ ಬರ್ತಾ ಇತ್ತು. ಇದು ಇವತ್ತು RSSನವರು ಕೊಟ್ಟಿರುವಂತಹ ದೇಶಕ್ಕೆ ಸಂಸ್ಕಾರ. ಈ ಸಂಸ್ಕಾರ ಹೇಗಿದೆ ಅಂತ ಹೇಳಿದ್ರೆ, ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ, ಅಧಿಕಾರಕ್ಕಾಗಿ ಷಡ್ಯಂತ್ರ. ಅದಕ್ಕೆ ಅವರು ನಿನ್ನೆ ಏನ್ ಹೇಳಿದ್ರು? ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಸಾಹಸ ಗಾಥೆಗಳನ್ನ ಹೇಳಿ ದೇಶಭಕ್ತಿಯನ್ನ ತುಂಬಿದಂತಹ RSSನವರು ಇವತ್ತು ಹೇಳ್ತಾ ಇದ್ದಾರೆ, ನಮಗೆ ಸಿಕ್ಕಿದೆ ಸ್ವಾತಂತ್ರ್ಯ ಈಗ, ಅವತ್ ನಮಗೆ ಸಿಕ್ಕಿಲ್ಲ. ಹಾಗಿದ್ರೆ ಅವರೆಲ್ಲ ಏನ್ ಮಾಡಿದ್ರು? ಅವ್ರ ಕತೆ ನಮಗೆ ಯಾಕೆ ಹೇಳಿದ್ರಿ?
ಅವತ್ತಿನಿಂದ ಇವತ್ತಿನವರೆಗೆ ನಮಗೆ ಕತೆ ಹೇಳಿದ್ರಲ್ಲ, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ವಾಸುದೇವ್ ಬಲವಂತ ಫಡಕೆ, ಇಂಥವ್ರ ಅನೇಕರ ಹೆಸರನ್ನೆಲ್ಲ ಹೇಳಿದ್ರಲ್ಲ, ಅವರ ಜೀವನ ಹೇಗೆ ನಡೆದು ಬಂತು, ಅವರ ಬಲಿದಾನ ಹೇಗಾಯ್ತು ಅಂತ ಹೇಳಿದ್ರಲ್ವಾ? ಹಾಗಿದ್ರೆ ಆ ಕತೆ ಏನು? ಅವ್ರು ಯಾವುದಕ್ಕೋಸ್ಕರ ಹೋರಾಟ ಮಾಡಿದ್ರು? ಅವರೇ ಯಾಕೆ ನೇಣುಗಂಬಕ್ಕೆ ತಮ್ಮ ಕೊರಳನ್ನು ಕೊಟ್ರು? ಅಂದ್ರೆ ಅದು ಸ್ವಾತಂತ್ರ್ಯ ಅಲ್ವಾ? ಹಾಗಿದ್ರೆ ಅವರಿಗೆ ಇದು ಅಪಮಾನ ಅಲ್ವಾ? ಅಂದ್ರೆ ನಮ್ಮ ಇವತ್ತಿನ ಈ ದೇಶದ ಸ್ವಯಂ ಸೇವಕರು ಹೇಳ್ತಾರೆ, 95% ಸಜ್ಜನ ಪ್ರಾಮಾಣಿಕರು, ಸಜ್ಜನರು ಪ್ರಾಮಾಣಿಕರು ಅಂದ್ರೆ ನಾನು ಜನರಲ್ ಪಬ್ಲಿಕ್ ಎಲ್ಲ ಹೇಳ್ತಾ ಇದ್ದು, RSS ನಲ್ಲಿ ಸಂಸ್ಕಾರ ಪಡೆದಿರುವಂತಹ ಅತ್ಯಂತ ಪವಿತ್ರ ಹೃದಯಗಳನ್ನು ಹೊಂದಿರುವಂತಹ RSS ನವರು ಇವತ್ತು ಓ ನಮ್ಮ ಸರಸಂಘ ಚಾಲಕರು ಹೇಳಿದಾರಲ್ಲ, ಹಾಗಾಗಿ ನಮಗೆ ಸಿಕ್ಕಿದ್ದೇ ಈಗ ಅಂದ್ರೆ ಇಂತಹ ಮೂರ್ಖತನ ಇರೋದ್ ಸರಿ, ಅದು ಏನು ಗೊತ್ತಿಲ್ಲದೆ ಮೂರ್ಖರಾಗೋ ಒಂದು ಭಾಗ, ಆದ್ರೆ ಎಲ್ಲಾ ಗೊತ್ತಿದ್ದು ಮೂರ್ಖರಂತೆ ನಡ್ಕೊಳ್ತಾರಲ್ಲ, ಇಂತಹ ಮೂರ್ಖತನ ಈ ಜಗತ್ತಿನಲ್ಲಿ ಇನ್ನೆಲ್ಲೂ ಸಿಕ್ಕೋದಿಲ್ಲ. ಅಂತಹ ಒಂದು ಮಿಷನ್ ಕೆಡಿಸುವಂಥದ್ದು, ಅಂದ್ರೆ ತಲೆ ಕೆಡಿಸುವಂಥದ್ದು, ತಲೆಯಲ್ಲಿ ವಿಷ ತುಂಬುವಂಥದ್ದು, ತಲೆಯಲ್ಲಿ ದ್ವೇಷ, ಅಸೂಯೆ, ಹಿಂಸೆ ಇದೆಲ್ಲವನ್ನ ತುಂಬುವಂತಹ ಕೆಲಸ, ನೀಚ ಕೆಲಸ ಮಾಡಿದವರು RSS ನವರು, ಅದಕ್ಕೆ ಶಕ್ತಿ ತುಂಬಿದವರು ಬಿಜೆಪಿಯವರು.
ಎಸ್, ಇಲ್ಲಿ ಈ ಚರ್ಚೆಯನ್ನ ನಾವು ಮುಗಿಸುವಂತ ಇನ್ನೊಂದು ಹಂತಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಮುಖ್ಯವಾಗಿ ನಾವು ಗಮನಿಸಬೇಕಂತದ್ದು ಸಿದ್ದರಾಮಯ್ಯನವರ ಆಸ್ತಿಯ ಬಗ್ಗೆ. ಏನು 300 ಕೋಟಿ ರೂಪಾಯಿ ಆಸ್ತಿ ಸಿಕ್ಕಿದೆ ಸಿದ್ದರಾಮಯ್ಯನವರು ಅಂತ ಹೇಳ್ತಾ ಇದ್ದಾರೆ. ಯಾರು ಎಲ್ಲಿ ಸಿಕ್ತಿ ಇವ್ರಿಗೆ? ಯಾರು 300 ಕೋಟಿ ರೂಪಾಯಿ ಏನ್ ಯಾವ ಕತೆ ಇದು ಸರ್ ಇದು?
ಅದು ಹೇಗೆ ಅಂತ ನಾನೇ ಹೇಳಲಿಕ್ಕೆ ಬರಲ್ಲ. ಅವ್ರದ್ದು 300 ಕೋಟಿ ರೂಪಾಯಿ ಹೇಗೆ ಆಸ್ತಿ ಸಿಕ್ತು ಅನ್ನುವಂಥದ್ದು ಒಂದು ಭಾಗ ಆದ್ರೆ, ಅವ್ರದ್ದು ಅದೆಲ್ಲೋ ಅದೆಷ್ಟೋ ಎಕರೆ 142 ಸೈಟ್ಗಳು ಅಕ್ರಮವಾಗಿ ಇರುವಂತವನ್ನೆಲ್ಲ ಮುಟ್ಗೋಲು ಹಾಕೊಂಡಿದ್ದಾರಂತೆ. ಈಗ 14 ಇದ್ದಿದ್ದು 142ಕ್ಕೆ ಹೋಗಿದೆ. ಅದೇ ಹೇಗೋಯ್ತು, ಯಾರಿಂದ ಹೋಯ್ತು? ಈ 142 ಸೈಟು ಅಂತ ಹೇಳಿದ್ರೆ ಹತ್ತಿರ ಹತ್ರ ಒಂದು ಎಕರೆಗೆ 18ರಿಂದ 20 ಅಂತ ಹೇಳಿದ್ರು ಸುಮಾರು 6ರಿಂದ 8 ಎಕರೆ ಜಮೀನು. ಈ 6ರಿಂದ 8 ಎಕರೆ ಜಮೀನು ಎಲ್ಲಿಂದ ಇವ್ರಿಗೆ ಬಂತು? ಯಾರು, ಸಿದ್ದರಾಮಯ್ಯನವ್ರಿಗೆ? ಈ 8 ಎಕರೆಯಲ್ಲಿ ಸೈಟ್ ಮಾಡಿದ್ದನ್ನ ಹಂಚಲಿಕ್ಕೆ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳು, ಬಿಜೆಪಿಯ ಕೈಯಲ್ಲೇ ಇದ್ದಂತಹ ಮೈಸೂರು ನಗರಸಭೆ ಅವರೆಲ್ಲ ಮಣ್ಣು ತಿಂತಿದ್ರ? ಅವ್ರ ತಲೆಯಲ್ಲಿ ಏನು ಗೊಬ್ಬರ ಇತ್ತ, ಸಗಣಿ ಇತ್ತ, ಏನಿತ್ತು? ಅವತ್ತಿನಿಂದ ಇದೆಲ್ಲ ಮಾಡಬೇಕಾದ್ರೆ ಸುಮ್ಮನೆ ಇದ್ದಿದ್ದು ಯಾಕೆ? ಸಿದ್ದರಾಮಯ್ಯನವರೇ ಅಧಿಕಾರಕ್ಕೆ ಬಂದ್ಮೇಲೆ, ಮುಖ್ಯಮಂತ್ರಿ ಆದ್ಮೇಲೆ ಇದನ್ನ ಮಾಡ್ತಾ ಇರೋದು ಯಾಕೆ?
ಈ ಕೆಲಸವನ್ನ ಅವತ್ತೇ ಯಾಕೆ ಇಡಿಗೆ, ಐಟಿಗೆ ಮತ್ತೆ ಲೋಕಾಯುಕ್ತಕ್ಕೆ ಕೊಡ್ಲಿಲ್ಲ? ಇವ್ರು ಏನಾದ್ರೂ ಸಿದ್ದರಾಮಯ್ಯನವ್ರ ಹತ್ರ ಪಾಲೇನಾದ್ರೂ ತಗೊಂಡಿದಾರ? ಆ ಪಾಲು ಕೊಡೋದ್ರಲ್ಲಿ ಇವ್ರೇನಾದ್ರೂ ಸಿದ್ದರಾಮಯ್ಯನವರು ಮೋಸ ಮಾಡಿದ್ರ? ಇದೆಲ್ಲ ನಾವು ಕೇಳ್ಬೇಕಾಗತ್ತಲ್ವ ಈಗ? ಈಗ ಇಷ್ಟೆಲ್ಲ ದೊಡ್ಡ ಹಗರಣ ಆಗ್ಬೇಕಾದ್ರೆ ಇವರೆಲ್ಲ ಏನ್ ಮಾಡ್ತಿದ್ರು ಅವತ್ತು?
Yes sir,
ಅಧಿಕಾರದಲ್ಲಿ ಇದ್ರಲ್ಲ, ಯಾಕೆ ಕೊಡ್ಲಿಲ್ಲ? ಇವ್ರು ಏನ್ ತಿಂತಿದ್ರು ಅವತ್ತು? ಹೊಟ್ಟೆಗೆ ಅನ್ನ ತಿಂದ ಬುದ್ಧಿನೋ ಅಥವಾ ಬೇರೆ ಇನ್ನೇನಾದ್ರು ಹೊಲಸೇನ ತಿಂದು ಬುದ್ಧಿ ಬೆಳೆಸ್ಕೊಂಡಿದ್ರು? ಇದನ್ನ ಕೇಳಬೇಕಾಗತ್ತೆ. ಈ ಎಲ್ಲಾ ವಿಷಯಗಳು ಅವತ್ತಿನ ಕಾರ್ಪೊರೇಟರ್ಗಳು, ಅವತ್ತಿನ ಮೈಸೂರಿನ ಶಾಸಕರು, ಅವರೆಲ್ರಿಗೂ ಗೊತ್ತಾಗ್ಲೇಬೇಕಲ್ವಾ? 3-4 ಜನ ಬಿಜೆಪಿಯ MLAಗಳಿದ್ರಲ್ವಾ?
yes sir, yes sir. ಇಲ್ಲಿ ಇದು ಸಿದ್ದರಾಮಯ್ಯನವರ ಆಸ್ತಿ ಕುರಿತಂತೆ, ಯಾಕಂದ್ರೆ ನಾವು ಇದರಲ್ಲಿ ಸತ್ಯಾಸತ್ಯತೆಯಲ್ಲಿ ನಾವು ಹೆಚ್ಚು ನಾವು ಇದನ್ನ ಸುದ್ದಿಯನ್ನ ಹಾಕಕ್ ಹೋಗಿಲ್ಲ. ಯಾಕಂದ್ರೆ ನಾವು we are not ಎಂತದ್ದು ಪಾರ್ಷಿಯಲ್, ಯಾವುದೋ ಒಂದು ಪರ ಅಂತಲ್ಲ. ಅಲ್ಲಿ ಇಡಿಯ ಒಂದು ಅದಕ್ಕೆ ಯಾವುದೇ ಒಂದು ಬಿಡುಗಡೆ ಮಾಡಿರೋ ಪತ್ರಿಕಾಗೋಷ್ಠಿ ಯಾರದೇ ಸೈನ್ ಇಲ್ಲ, ಅದರಲ್ಲಿ ಯಾವುದೇ ಒಂದು ಸೀಲ್ ಇಲ್ಲ, ಒಂದು ಸುಮ್ಮನೆ ಯಾವುದೋ ಒಂದು ಪತ್ರಿಕಾ ಹೇಳಿಕೆ ಬಂದಿದೆ, ಅದ್ಯಾರೋ ಒಬ್ಬ ಸಾಮಾಜಿಕ ಹೋರಾಟಗಾರ ಹಾಕಿದ್ದಾನೆ, ಅದನ್ನ ನಾವು ಹೇಗೆ ನೋಡ್ತಕ್ಕಂಥದ್ದು. ಆಮೇಲೆ ಅದನ್ನ ಇದರಿಂದ ಇಡಿಯ ಇದರಿಂದ ಹಾಕಿ ಡಿಲೀಟ್ ಕೂಡ ಮಾಡಲಾಗಿದೆ ಅದನ್ನ, ಅದಕ್ಕೆ ಆಧಾರ ಕೂಡ ಇಲ್ಲ, ಏನಿಲ್ಲ. ಮತ್ತೆ ಅದಕ್ಕೊಂದು ಸೀಲ್ ಇರಬೇಕು, ಅದಕ್ಕೊಂದು ಡೇಟ್ ಇರಬೇಕು, ಮತ್ತೆ ಅದಕ್ಕೆ ಅಧಿಕಾರಿಯ ಒಂದು ಸಹಿ ಇರಬೇಕು. ಅದು ಹೇಳಿಕೆ, ಪತ್ರಿಕಾ ಹೇಳಿಕೆ ಆಗಿರುತ್ತೆ. ಈ ರೀತಿಯ ಹೇಳಿಕೆಗಳು ಇವು ಕೇವಲ ಪೋಸ್ಟ್ಗಳಷ್ಟೇ. ಈ ಪೋಸ್ಟ್ಗಳು ಮಾಡೋರು ಯಾರು ಅಂತಂದ್ರೆ ಸಮಾಜದಲ್ಲಿ ಒಂದು ಮಹೋಲನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇದು ಇವತ್ತಿನ ಚರ್ಚೆ. ನಾಳಿನ ಒಂದು ಪ್ರಮುಖವಾಗಿ ನಾನು ಏನ್ ಚರ್ಚೆ ತರುತ್ತೀನಿ ಅಂತಂದ್ರೆ, ಇವತ್ತು ಒಂದು ಸಿದ್ದರಾಮಯ್ಯನವರ ಕುರಿತಂತೆ ಅಷ್ಟಲ್ಲದೆ ನಾವು ಮಾಡ್ತಕ್ಕಂಥದ್ದು ಏನು ಅಂತಂದ್ರೆ, ಏನು ಒಂದು ನರೇಟಿವ್ ನಡೀತಾ ಇದೆಯಲ್ಲ, RSS ಈ ದೇಶದ ಒಂದು ಮುಖ್ಯ ಭಾಗ ಅಂತ ಹೇಳಿ ಬಿಂಬಿಸ್ತಾರೆ. ಆದ್ರೆ ನಿಜವಾಗ್ಲೂ 1942ರಲ್ಲಿ ಶ್ಯಾಮಾ ಪ್ರಸಾದ್ ಮುಖರ್ಜಿ ಮತ್ತು ಸಾವರ್ಕರ್ ಇವರಿಬ್ರು ಮಹಾನ್ ಪುರುಷರು. ಇವರು ಬ್ರಿಟಿಷರಿಗೆ ಪತ್ರ ಬರೀತಾರೆ, ಕ್ವಿಟ್ ಇಂಡಿಯಾ ಚಳವಳಿಯನ್ನ ಮುರಿದು ಕಾಂಗ್ರೆಸ್ ಕಾರ್ಯಕರ್ತನ ಹಿಡಿದು ಒಳಗಾಕಿ ಮೊದಲು ಈ ಅವರೆಲ್ಲನೂ ಈ ಚಳುವಳಿನ ಮುಗಿಸಿ ಅಂತ ಪತ್ರ ಬರೀತಾರೆ. ಈ ಪತ್ರ ಇವೆಲ್ಲನೂ ಕುರಿತಂತೆ ಹನುಮೇಗೌಡ ನಾಳೆ ಚರ್ಚೆ ಮಾಡ್ತೀನಿ. ಅಲ್ಲಿವರೆಗೂ SION Kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ಚರ್ಚೆಯಲ್ಲಿ ಭಾಗವಹಿಸಿದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.